ಶಾಸಕಿಯಾಗಿರುವ ನಮ್ಮ ರೂಪಾಕಲಾ ಮೇಡಮ್ ಅವರು ಎಲ್ರಿಗೂ ಒಂದೇ ನಾಲೆಜನ್ನು ಕೊಟ್ಟು ಅವರಿಗೆಲ್ಲ ಅರಿವು ಮೂಡಿಸಿ ದಿನನಿತ್ಯ ಒಬ್ಬೊಬ್ಬರು ಮನೆ ಮನೆಗೆ ಹೋಗಿ ಗೌತಮ್ ಅವರಿಗೆ ಓಟನ್ನು ಕೇಳಬೇಕು. ಮನೆ ಒಂದೊಂದು ವಾರ್ಡಲ್ಲಿ ಎಲ್ಲ ಮನೆ ಮನೆಗೆ ಹೋಗ್ಬಿಟ್ಟು ಎಲ್ಲ ಕೆಲಸ ಮಾಡ್ಬೇಕಂತ ನಮ್ಮ ಮೇಡಮ್ ಅವರು ಹೇಳಿದ್ದಾರೆ. ಅವರು ಹೇಳಿರೋ ಪ್ರಕಾರ ಎಲ್ಲ ಕಡೆ ಪ್ರತಿಯೊಂದು 35 ವಾರ್ಡ್ಗಳಲ್ಲಾಗ್ಲಿ ವಿಲೇಜ್ಗಳಲ್ಲಾಗ್ಲಿ ಎಲ್ಲರೂ ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ರೂಪಾಕಲಾ ಮೇಡಮ್ ಇಂದ ನಮ್ಮ ಕೋಲಾರ ಡಿಸ್ಟ್ರಿಕ್ಟ್ ಅಲ್ಲಿ KGF ತಾಲೂಕಲ್ಲಿ ಹೈಯೆಸ್ಟ್ ವೋಟ್ ಬರುತ್ತೆ ಅಂತ ನಾನು ಇದನ್ನು ಗ್ಯಾರಂಟಿಯಾಗಿ ನಿಮಗೆ ಕೊಡ್ತೀವಿ. ಕಾಂಗ್ರೆಸ್ ಪಕ್ಷ ಹೈಯೆಸ್ಟ್ ವೋಟ್ ಬರ್ಬೇಕಂದ್ರೆ, ಹೈಯೆಸ್ಟ್ ವೋಟು ಒಂದು ತಾಲೂಕಲ್ಲಿ ಬರುತ್ತೆ ಅಂದ್ರೆ ಅದು KGF ತಾಲೂಕಲ್ಲಿ 100% ಬರುತ್ತೆ ಅಂತ ನಾನು ನಿಮಗೆ ಈ ಭರವಸೆಯನ್ನು ಹೇಳಿ ನಾನು ಇದು ಒಂದು ಚಾಲೆಂಜ್ ಆಗಿ ಹೇಳ್ತಾ ಇದ್ದೀನಿ. ಹೈಯೆಸ್ಟ್ ವೋಟು ನಮ್ಮ ರೂಪಾಕಲಾ ಶಶಿಧರ್ ಮೇಡಮ್ ಅವರು, ನಮ್ಮ ಶಾಸಕಿ ರೂಪಾ ಮೇಡಮ್ ಅವರು, ಅವರ ಮುಖಾಂತರ ಅವರ ನೇತೃತ್ವದಲ್ಲಿ KGF ಅಲ್ಲಿ ಹೈಯೆಸ್ಟ್ ವೋಟು ಕಾಂಗ್ರೆಸ್ ಪಕ್ಷಕ್ಕೆ ಬರುತ್ತೆ ಅಂತ ನಾನು ನಿಮಗೆ ಈ ವಿಶ್ವಾಸವನ್ನು ಹೇಳ್ತಾ ಇದ್ದೀನಿ. 100% ಹೈಯೆಸ್ಟ್ ವೋಟ್ KGF ಅಲ್ಲೇ ಬರೋದು. ನಿಮಗೆ ಗೊತ್ತಿದೆ, ಮೈನಾರಿಟಿ ಪರವಾಗಿ ಮತ್ತೆ ನಮ್ಮ ಕಾಂಗ್ರೆಸ್ ಪರವಾಗಿ ನಮ್ಮ ಮೈನಾರಿಟಿ ಬೆಂಬಲ ಯಾವಾಗಲೂ ಕಾಂಗ್ರೆಸ್ ಬಿಟ್ಟು ಬೇರೆ ಯಾರಿಗೂ ಮಾಡಲ್ಲ ಅಂತ ನಿಮಗೆ ಗೊತ್ತಿದೆ. ಮತ್ತೆ ನಮ್ಮ ಮೈನಾರಿಟಿ ಅವರಿಗೆ BJP ಪಕ್ಷದವರು ಏನು ಕಿರುಕುಳ ಕೊಟ್ಟಿದ್ದಾರೆ ಅಂತಲೂ ನಿಮಗೆ ಗೊತ್ತಿದೆ. ನಮ್ಮ ಮಣಿಪುರಲ್ಲಿ ನಮ್ಮ ಕ್ರಿಸ್ತವ ಸಮುದಾಯಕ್ಕೆ ಎಷ್ಟು ಕಿರುಕುಳ ಕೊಟ್ಟರು, ಏನೇನು ಮಾಡಿದ್ರು, ಏನೇನಲ್ಲಿ ಹೆಣ್ಣು ಮಕ್ಕಳನ್ನು ಬೀದಿ ಕರ್ಕೊಂಡು ಬಂದು ಬಟ್ಟೆ ಇಲ್ಲದೆ ಹೊಡೆದಾಡಿ ಕಿತ್ತಾಟ ಮಾಡಿ ಅವ್ರು ಮಾಡಿರೋ ಒಂದೊಂದು ಕೆಲಸ ನಿಮ್ಗೆ ಗೊತ್ತಿದೆ. BJPನವ್ರಿನಿಂದ ನಮ್ಮ ಕ್ರಿಸ್ತವ ಸಮುದಾಯಕ್ಕೆ ಏನಾಗಿದೆ, ಚರ್ಚ್ಗಳನ್ನು ಒಡೆದಾಕಿ ಚರ್ಚ್ಗಳನ್ನು ನಾಶ ಮಾಡಿ ನಮ್ಮ ದೇವ್ರನ್ನು ನಾವು ಪೂಜೆ ಮಾಡಿ ನಾವು ಅವ್ರನ್ನ ಪ್ರಾರ್ಥನೆ ಮಾಡೋಕ್ಕೆ ಬಿಟ್ಟಿಲ್ಲ. ಅವ್ರು ಏನು ಮಾಡ್ತಾರೆ, ಅವ್ರು ಒಂದು ಅನುಕೂಲ ಬೇಕು ನಮಗೆ, ಈ ಥರ ಒಂದು ಬೇರೆ ಇದರಲ್ಲಿ ನಾವು ಏನೋ ಹೋಗ್ಬಾರ್ದು, ಎಲ್ಲ ಒಂದೇ ಸಮುದಾಯದಲ್ಲಿ ಇರಬೇಕು, ಅವ್ರ ಹಿಂದೆ ನಾವು ಕೆಲಸ ಮಾಡಬೇಕು. ಇದನ್ನ ಒಂದು ಪ್ರಯೋಗ ಅವರು ಒಂದು ಯೂಸ್ ಮಾಡಿಕೊಂಡು ನಮ್ಮನ್ನೆಲ್ಲರೂ ಅವರು ತೊಳಿತಾ ಬರ್ತಾ ಇದ್ದಾರೆ. ದೇವರಂದ್ರೆ ಎಲ್ರಿಗೂ ದೇವ್ರೆ. ದೇವರು ನೀವು ಆ ದೇವ್ರನ್ನು ನಾವು ಅವ್ರನ್ನ ಪೂಜೆ ಮಾಡಬೇಕು, ಇವ್ರ ದೇವ್ರನ್ನ ಪೂಜೆ ಮಾಡಬೇಕು, ಇವ್ರ ದೇವ್ರನ್ನ ಪೂಜೆ ಮಾಡ್ಬೇಕಂತ ಮುಸ್ಲಿಮ್ಸ್, ಕ್ರಿಸ್ಟಿಯನ್ಸ್, ಹಿಂದೂಸು, ಬುದ್ಧಾಸ್ ಅಂತ ಯಾವುದೂ ಇಲ್ಲ.
ಯಾರಿಗೆ ಯಾವ ದೇವ್ರ ಮೇಲೆ ಏನ್ ಮಾಡಬೇಕು, ಯಾರಿಗೆ ಯಾರ ದೇವ್ರ ಮೇಲೆ ಪ್ರೀತಿ ವಿಶ್ವಾಸ, ಯಾರ ನಂಬಿಕೆ ಇದೆಯೋ ಅವ್ರು ಅದನ್ನು ಪಾಲ್ಕೊಂಡು ಅವರು ಅದನ್ನು ದೇವ್ರನ್ನು ಬೇಡ್ಕೊಂಡು ಅವರು ಹೋಗ್ತಾ ಇದ್ದಾರೆ. ಇವ್ರು ಬಿಜೆಪಿನವರು ಇದೇ ಒಂದು ಕಾರಣ ಇಟ್ಕೊಂಡು ಕ್ರಿಶ್ಚಿಯನ್ಸು ಮತ್ತೆ ಮುಸ್ಲಿಮ್ಸು ನಾವು ಮಸ್ಜಿದ್ಗೆ ಹೋಗ್ಬಾರ್ದು, ನಾವು ಚರ್ಚಿಗೆ ಹೋಗ್ಬಾರ್ದು, ನಾವು ಚರ್ಚಲ್ಲಿ ಪ್ರಾರ್ಥನಾ ಮಾಡಬಾರ್ದು, ಮಸ್ಜಿದಲ್ಲಿ ಅದು ನಾವು ಹೋಗ್ಬಿಟ್ಟು ಅಲ್ಲಿ ಪ್ರಾರ್ಥನಾ ಮಾಡಬಾರ್ದಂತ ಅವ್ರ ಟಾರ್ಗೆಟೇ ಬಂದು ಕ್ರಿಶ್ಚಿಯನ್ಸು ಮುಸ್ಲಿಮ್ಸು. ನಾವು ಇಬ್ಬರೇ ಅವ್ರಿಗೆ ಇರೋದು. ನಮ್ಮನ್ನು ಅವರು ಒಂದು ಯುಟಿಲೈಸ್ ಮಾಡಿಕೊಂಡು ನಮ್ಮ ಮೇಲೆ ಗೂಬೆ ಕೂರಿಸಿ ನಮ್ಮನ್ನು ತಪ್ಪು ದಾರಿಯಲ್ಲಿ ತೋರಿಸ್ಬಿಟ್ಟು ಅವರು ಫಲಾನುಭವಿ ಅವರು ಎಲ್ಲ ಒಂದು ಪಕ್ಷವನ್ನು ಬೆಳೆಸ್ಬೇಕಂತ ಒಂದು ರೀತಿಯಲ್ಲಿ ಅವ್ರು ಮಾಡ್ತಾ ಬರ್ತಾ ಇರೋದು ಇದು ಬಹಳ ತಪ್ಪು. ಬಿಜೆಪಿನವರು ಈ ರಾಜ್ಯಕ್ಕೆ ಏನ್ ಮಾಡಿದ್ದಾರೆ? ನರೇಂದ್ರ ಮೋದಿ ಈಗ ಪ್ರಧಾನಮಂತ್ರಿ ಆಗಿ 10 ವರ್ಷ ಕಾಲ ಆಯ್ತು. 10 ವರ್ಷ ಕಾಲದಲ್ಲಿ ಈ ದೇಶಕ್ಕೆ ಏನ್ ಮಾಡಿದ್ದಾರೆ? ಅವರಿಂದ ಏನ್ ಕೊಡುಗೆ ಆಗಿದೆ? ಅವರಿಂದ ನಾವು ಸಾಲಗಾರರಾಗಿದ್ದೀವಿ. ಈ ಕೇಂದ್ರದಲ್ಲಿ ಎಲ್ಲ ಮಕ್ಕಳು ಒಬ್ಬೊಬ್ಬರು ಕಾಂಗ್ರೆಸ್ ಪಕ್ಷ ಇರುವಾಗ ಒಬ್ಬರ ಮೇಲೆ 45,000 ಏನೋ ಒಂದು ನಮ್ಮ ಮೇಲೆ ಬಾಕಿ ಇತ್ತು. ಈಗ ನರೇಂದ್ರ ಮೋದಿ ಬಂದ ಮೇಲೆ ಒಂದು ಜನ ಮೇಲೆ 1.5 ಲಕ್ಷ ಆಗಿದೆ. ಅದು ನಾವು ಸಾಲ ತೀರಿಸ್ಬೇಕು. ಸಾಲ ತೀರ್ಸ್ಬೇಕಂದ್ರೆ ಅವ್ರು ಸಾಲ ಮಾಡ್ಬಿಟ್ಟು ಹೋಗ್ಬಿಟ್ಟು ಇಲ್ಲಿರುವ ಜನರಿಗೆ, ನಮ್ಮ ರಾಜ್ಯದಲ್ಲಿ ಇರೋ ಜನರಿಗೆ, ನಮ್ಮ ಕೇಂದ್ರದಲ್ಲಿ ಇರೋ ಜನರಿಗೆ ಎಲ್ಲರನ್ನು ಸಾಲಗಾರನಾಗಿ ಮಾಡಿರೋದು ನಮ್ಮ ಕೇಂದ್ರ, ನಮ್ಮ ನರೇಂದ್ರ ಮೋದಿನವರು. ಅವರು ಪ್ರಧಾನಮಂತ್ರಿ ಆಗ್ಬಿಟ್ಟು ಡೀಸೆಲ್ ಬೆಲೆ ಏನಾಯ್ತು, ಪೆಟ್ರೋಲ್ ಬೆಲೆ ಏನಾಯ್ತು, ಬೆಲೆ ಏರಿಕೆ ಏನಾಯ್ತು, ನೀವು GST ಅಂತ ಹೇಳ್ತೀರಿ. GST ಅಲ್ಲಿ ತಕೊಂಡು ಇಲ್ಲಿಂದ ಹಣ ತಕೊಂಡು ಹೋಗ್ಬಿಟ್ಟು ನೀವು ಬೇರೆ ರಾಜ್ಯಗಳಲ್ಲೂ ನೀವು ಡೆವಲಪ್ ಮಾಡ್ತೀರಾ, ಅದ್ರ ಬಗ್ಗೆ ನಮ್ಗೇನೋ ತೊಂದರೆ ಇಲ್ಲ. ಎಲ್ಲ ನಮ್ಮ ದೇಶದವ್ರೆ, ಎಲ್ರೂ ಚೆನ್ನಾಗಿರ್ಬೇಕಂತ ಇರ್ಬೇಕು. ಶ್ರೀರಾಮ್ ಅಂತ ಓಡಾಡ್ರಿ, ನಮ್ಗೆ ತಪ್ಪೇನಿಲ್ಲ, ಅದ್ರ ಬಗ್ಗೆ ನಮ್ಗೇನೋ ಅದ್ರ ಬಗ್ಗೆ ತಪ್ಪು ನಾಲೆಜ್ ಇಲ್ಲ, ಅವ್ರು ನೀವು ಮಾಡಬಾರ್ದಂತ ಏನಿಲ್ಲ. ನೀವು ಮಾಡ್ತಾ ಇರೋದು ಎಲ್ರೂ ಸರಿಸಮಾನವಾಗಿ, ಎಲ್ರಿಗೆ ಒಂದೇ ಸಮಾನವಾಗಿ ನೀವು ಪಾಳ್ಬೇಕು. ಅದೇ ಒಂದು ಪ್ರಧಾನ ಮಂತ್ರಿ ಇದು ಒಂದು ರೂಲಿಂಗ್ ಅಲ್ಲಿ ಇರ್ಬೇಕು. ನಿಮಗೆ ನಾವು ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಇದನ್ನು ಒಂದು ಗಾದೆಯಾಗಿ ತಿಳ್ಕೊಳ್ಳಿ. ನೋಡಿ, ಒಂದು ಮನೆ ಇದ್ರೆ ಆ ಮನೆಯಲ್ಲಿ ಒಂದು ಗಂಡ ಇರ್ತಾನೆ. ಆ ಗಂಡನಿದ್ರೆ ಅವನಿಗೊಂದು ಹೆಂಡತಿ ಇರುತ್ತೆ, ಹೆಂಡತಿ ಇದ್ರೆ ಒಂದ್ ಮಕ್ಳು ಇರ್ತಾರೆ. ಆ ಮಕ್ಳು ಇದ್ರೆ ಅದು ಒಂದು ಕುಟುಂಬ ಅಂತ ಹೇಳ್ತಾರೆ. ಆ ಕುಟುಂಬದಲ್ಲಿ ಏನಾದ್ರೂ ಕಷ್ಟ ಸುಖ ಬರ್ಬೇಕು, ಆ ಕಷ್ಟ ಸುಖವನ್ನು ನೋಡ್ಬೇಕಂದ್ರೆ ಒಂದ್ ತಂದೆ ಚೆನ್ನಾಗಿರ್ಬೇಕು. ತಂದೆ ಚೆನ್ನಾಗಿದ್ರೆ ಮಾತ್ರ ಆ ಕುಟುಂಬ ಚೆನ್ನಾಗಿರೋದು. ಆ ಕುಟುಂಬಕ್ಕೆ ಏನ್ ಬೇಕು, ಏನ್ ಬೇಕಾಗಿಲ್ಲ, ಏನ್ ಕೊಡಿಸ್ಬೇಕು, ಏನ್ ಮಾಡ್ಬೇಕಂತ ಇರ್ಬೇಕು. ಒಂದ್ ತಂದೆ ಸಮಾನದಲ್ಲಿ ಇದ್ಕೊಂಡು ನಮ್ ನರೇಂದ್ರ ಮೋದಿ ಒಂದು ಕಣ್ಣಲ್ಲಿ ಬೆನ್ನೆ, ಒಂದು ಕಣ್ಣಲ್ಲಿ ಏನೋ ಸುಣ್ಣ ಹಾಕಿ ನಾಶ ಮಾಡ್ತಾ ಬರ್ತಾ ಇದಾರಲ್ಲ, ಇದು ಒಳ್ಳೇದಾ? ಅದ್ರಿಗೆ ಇವರಿಗೆ ಬೆಲೆ ಏರಿಕೆಯ ಬಗ್ಗೆನೂ ಇವ್ರಿಗೆ ನಾಲೆಜ್ ಇಲ್ಲ, ಪೆಟ್ರೋಲ್ ಬೆಲೆನೂ ಅವ್ರಿಗೆ ನಾಲೆಜ್ ಇಲ್ಲ, ಡೀಸೆಲ್ ಬಗ್ಗೆನೂ ನಾಲೆಜ್ ಇಲ್ಲ, ಯಾವ್ದ್ ಬಗ್ಗೆನೂ ನಾಲೆಜ್ ಇಲ್ಲ. ಯಾಕಂದ್ರೆ ಒಂದು ಕುಟುಂಬ ಅಂದ್ರೆ ತಂದೆ ತಾಯಿ ಮಕ್ಳು ಇರ್ಬೇಕು. ತಂದೆ ತಾಯಿ ಮಕ್ಳಿದ್ರೆ ಆ ಕುಟುಂಬವನ್ನು ಮುಂದಕ್ಕೆ ತಕೊಂಡು ಹೋಗೋದು ಯಾರು ತಂದೆ ಇದಾರೋ ತಂದೆ ಸ್ಥಾನದಲ್ಲಿರೋರು ಮಾಡಬೇಕು. ಇವ್ರ ಕುಟುಂಬನೇ ಇಲ್ಲ. ಆದ್ರಿಂದ ಇವರಿಗೆ ಯಾವ ಕಷ್ಟ ನಷ್ಟ, ಮಕ್ಳಿದ್ರೆ ಅವ್ರ ಕಷ್ಟ ನಷ್ಟ ಗೊತ್ತಾಗ್ಬೋದು. ಮಕ್ಳಿದ್ರೆ ಮಕ್ಳಿಗೆ ಎಷ್ಟು ಕಷ್ಟ ಆಗುತ್ತೆ, ಅವ್ರು ಓದ್ಸಕ್ಕೆ ಎಷ್ಟು ಕಷ್ಟ ಪಡಬೇಕು, ಎಷ್ಟು ಅಮೌಂಟ್ ಕೊಡಬೇಕು, ಎಲ್ಲಿ ಓದಬೇಕು, ಏನ್ ಮಾಡ್ಬೇಕಂತ ಗೊತ್ತಾಗತ್ತೆ. ಇವರಿಗೆ ಕುಟುಂಬ ಇಲ್ಲ, ಅದ್ರ ಬಗ್ಗೆ ಅವ್ರಿಗೆ ಯಾವ ನಾಲೆಜ್, ಯಾವ ಕಷ್ಟ ಸುಖವನ್ನು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅವ್ರು ಹೋಗಿದ್ದೆ ದಾರಿ ಅಂತ, ಯಾರೋ ಹೋಗಿದ್ದೆ ದಾರಿ ಅಂತ ನಮ್ಮ ನರೇಂದ್ರ ಮೋದಿ ಅವರು, ಪ್ರಧಾನ ಮಂತ್ರಿ ಅವರು, ನಾನು ಹೋಗಿದ್ದೆ ದಾರಿ ಅಂತ ಹೋಗ್ತಾ ಬರ್ತಾ ಇದ್ದಾರೆ. ಆದ್ರಿಂದ ಈ ಸಾರಿ ಅವ್ರ ಮನೆಗೆ ಹೋಗ್ತಾರೆ. ಅವರಲ್ಲಿ ದೀರ್ಘ ಈ ರಾಜ್ಯದಲ್ಲಿ ಅವರು ಕನಸನ್ನು ಕಾಣೋಕ್ಕೆ ಅವಕಾಶ ಸಿಕ್ಕಲ್ಲ. ಜನರು ಏನೋ ಅಷ್ಟೊಂದು ಈಸಿ ಅಲ್ಲ. ಈಗ ಎಲ್ಲರೂ ಜನರು ಗೊತ್ತಾಗ್ಬಿಟ್ಟಿದೆ, ಅವರು ಸುಳ್ಳು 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 ಹೇಳಿ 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 ಅವ್ರು ಎಲ್ಲರೂ ಜನರಿಗೆ ಈ ರಾಜ್ಯದಲ್ಲಿ ಇಲ್ಲ ಕೇಂದ್ರದಲ್ಲಿರುವ ಎಲ್ಲ ಜನರು ಗೊತ್ತಾಗಿದೆ ನರೇಂದ್ರ ಮೋದಿ ಏನ್ ಹೇಳಿದ್ದಾರೆ, ಏನ್ ಮಾತಾಡಿದ್ದಾರೆ, ಏನ್ ಮಾತು ಕೊಟ್ಟಿದ್ದಾರೆ, 15 ಲಕ್ಷ ರೂಪಾಯಿ ಎಲ್ಲಿಗೆ ಬಂತು, ಪೆಟ್ರೋಲ್ ಬೆಲೆ ಏನಾಯಿತು, ಡೀಸೆಲ್ ಬೆಲೆ ಏನಾಯಿತು, GST ಏನಾಯಿತು, ಬರೀ ಸುಳ್ಳು ಅಂತ ಜನರಿಗೆ ಗೊತ್ತಾಗ್ಬಿಟ್ಟಿದೆ. ಸುಳ್ಳು ಮಹಾರಾಜರು, ಇನ್ಮೇಲೆ ನಿಮ್ ಸುಳ್ಳು ಈ ರಾಜ್ಯದಲ್ಲಿ ನಡೆಯಲ್ಲ ಅಂತ ನಿಮಗೆ ಹೇಳ್ತಾ ನೀವು ಮನೆಗೆ ಹೋಗಿ ಕೂತ್ಕೋಬೇಕು. ನಮ್ಮ ಕಾಂಗ್ರೆಸ್ ಪಕ್ಷ ತಿರ್ಗಾ ನಮ್ಮ ರಾಹುಲ್ ಗಾಂಧಿ ಅವರು ಪ್ರಧಾನ ಮಂತ್ರಿ ಆಗ್ತಾರೆ. ಎಲ್ಲ ಜನರು ಇದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಾರ್ಟಿ ಬರ್ಬೇಕಂತ ಎಲ್ರಿಗೂ ಆಸೆ ಇದೆ. ಆ ಆಸೆಯಲ್ಲಿ ಕಾಂಗ್ರೆಸ್ ಇವತ್ತು 2024ರಲ್ಲಿ ಕಾಂಗ್ರೆಸ್ ಪಕ್ಷ ಪ್ರಧಾನ ಮಂತ್ರಿಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ನಾವು ನಮ್ಗೆ ಈಗ ಕೊಟ್ಟಿರೋದು KR Puram ಉತ್ತರ, ಬೆಂಗಳೂರು ಉತ್ತರಕ್ಕೆ ನನಗೆ ನಮ್ಮ ಮೈನಾರಿಟಿ ವತಿಯಿಂದ ನನ್ನನ್ನು ಅಲ್ಲಿ ಕಳಿಸಿದ್ದಾರೆ, ಕೆಲಸ ಮಾಡ್ಬೇಕಂತ ಹೇಳಿ. ಅಲ್ಲಿ ನಮ್ಮ ಜನರು, ನಮ್ಮ ಸಮುದಾಯದವರು, ನಮ್ಮ ಸಮುದಾಯದ ಎಲ್ಲ ಜನರು KR Puram ಮತ್ತು TC Palyam ಮತ್ತು ಆ ಕಡೆ ಇರೋದು ನಮ್ಮ ಜನಾಂಗ ಜಾಸ್ತಿ ಇದ್ದಾರೆ. ಅಲ್ಲೆಲ್ಲ ಹೋಗಿದ್ದೀವಿ, ಮಾತಾಡಿದ್ದೀವಿ. ಎಲ್ಲರೂ ಭಾವನೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತೀವಿ, ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ಬೇಕು, ಕಾಂಗ್ರೆಸ್ ಪಕ್ಷನೇ ಜಯಶೀಲನಾಗಿ ಮಾಡಬೇಕಂತ ಎಲ್ರಿಗೂ ಆಸೆ ಇದೆ. ನಮ್ಮ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ DK Shivakumar ಸಾಹೇಬರು ಮತ್ತು ನಮ್ಮ KJ George ಸಾಹೇಬರು ಮತ್ತು ನಮ್ಮ ಜಮೀರ್ ಅಹ್ಮದ್ ಸಾಹೇಬರು ಮತ್ತು ನಮ್ಮ ನಜೀರ್ ಸಾಹೇಬರು, KH Muniyappa ಸಾಹೇಬರು, ಇವರೆಲ್ಲ ಹೊಂದಾಣಿಕೆ ಆಗಿ ಈಗ ಇವರು ನಮ್ಮ ರಾಜ್ಯಕ್ಕೆ ಕೊಟ್ಟಿರುವ ಕೊಡುಗೆ ನಿಮ್ಗೆ ಎಲ್ರಿಗೂ ಗೊತ್ತಿದೆ. 5 ಗ್ಯಾರಂಟಿ ಬಗ್ಗೆ ನಿಮ್ಗೆ ಗೊತ್ತಿದೆ. 5 ಗ್ಯಾರಂಟಿಯಲ್ಲಿ ಏನೇನು ನಡೀತಾ ಇದೆ, ಏನೇನು ಹೆಣ್ಮಕ್ಳಿಗೆ ಏನೇನು ಅವರಿಗೆ ಬಸ್ ಅವರಿಗೆ ಚಾಲನೆ ಮಾಡ್ಬೇಕಂದ್ರೆ ಫ್ರೀಯಾಗಿ ಓಡಾಡಿ ಬರ್ತಾ ಇದ್ದಾರೆ. ಅಕ್ಕಿ ಎರಡೇದು, ಅವರು ತಿನ್ನಕ್ಕೆ ಊಟ, ಒಂದು ಮನುಷ್ಯನಿಗೆ ಊಟ ತುಂಬಾ ಮುಖ್ಯ. ಊಟ ಇಲ್ಲದೆ ಹೋದ್ರೆ ಅವನು ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅನ್ನದಾತ ಅಂತ ಹೇಳಿ ಅಕ್ಕಿ 10 ಕೆಜಿ ಒಂದು ಜನರ ಒಬ್ಬರಿಗೆ ಕೊಟ್ಟಿರೋದು. ಆದ್ರಿಂದ ಇದು 5 ಗ್ಯಾರಂಟಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ 2,000 ಹೆಣ್ಣು ಮಕ್ಕಳಿಗೆ, ಮತ್ತೆ ಉದ್ಯೋಗ ಸ್ಟೂಡೆಂಟ್ಗೆ 3,000, ಈಗ 5 ಗ್ಯಾರಂಟಿ ಕೊಟ್ಟು ಈಗ ರಾಜ್ಯವನ್ನು ನಮ್ಮ ವಿದ್ಯುತ್ ನಮ್ಮ KJ George ಸಾಹೇಬರು ಇರುವ ಸಚಿವರಾಗಿದ್ದಾರೆ. ವಿದ್ಯುತ್ ಕರೆಂಟು ಅದು ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಅದು ಎಲ್ರಿಗೂ ಅನುಕೂಲ ಆಗ್ತಾ ಇದೆ. ಜನರು ಅದನ್ನು ನೆನೆಸ್ಕೊಂಡಿದ್ದಾರೆ. ಜನರ ಬಗ್ಗೆ ಅದಕ್ಕೆ ನಾಲೆಜ್ ಇದೆ. ಜನರು ಕಾಂಗ್ರೆಸ್ ಪಕ್ಷ ನಮ್ಮ ಜನರಿಗೆ ಏನ್ ಮಾಡಿದೆ, ಕಾಂಗ್ರೆಸ್ ಪಕ್ಷ ಬಂದ್ರೆ ನಮ್ಮ ಜನರಿಗೆ ಒಳ್ಳೇದಾಗತ್ತೆ ಅಂತ ಎಲ್ರಿಗೂ ಭಾವನೆ ಐತೆ. ನಮ್ಮ ಕಾಂಗ್ರೆಸ್ ಇಂದನೇ ಈ ರಾಜ್ಯವನ್ನು ಒಳ್ಳೇದಾಗತ್ತೆ ಹೊರತು ಬೇರೆ ಯಾವ ಪಕ್ಷ ಬಂದ್ರು ಈ ರಾಜ್ಯವನ್ನು ಯಾರನ್ನು ಮುಂದಕ್ಕೆ ತಕೊಂಡು ಹೋಗಕ್ಕಾಗಲ್ಲ. ಈ ಕಾಂಗ್ರೆಸ್ ಪಕ್ಷಕ್ಕೆ ಅದು ಒಂದು ಹಕ್ಕು. ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಕೊಟ್ರೆ, ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿದ್ರೆ, ಕಾಂಗ್ರೆಸ್ ಪಕ್ಷ ಬಂದ್ರೆ ಮಾತ್ರ ಈ ರಾಜ್ಯ ಉಳಿಯೋದು. ಇಲ್ಲದೆ ಹೋದ್ರೆ ಯಾವ ಪಕ್ಷ ಬಂದ್ರು, ಯಾವ ಲೀಡರ್ ಬಂದ್ರು ಅವರಿಗೆ ಅಂತ ಒಂದು ನಾಲೆಜ್ನೇ ಇಲ್ಲ. ಅವರಿಗೆ ಯಾವ್ದು ಹೆಂಗ್ ತಕೊಂಡು ಹೋಗ್ಬೇಕು, ಏನ್ ಮಾಡ್ಬೇಕಂತ ಅವ್ರಿಗೆ ಅರಿವುನೇ ಇಲ್ಲ. ಈಗ ನೋಡಿ, ನಾವು ಟ್ಯಾಕ್ಸ್ ಗಾಡಿ ತಗೊಳ್ತೀವಿ, ಟ್ಯಾಕ್ಸ್ ತಗೊಳ್ತೀವಿ, ಗಾಡಿಗೆ ಟ್ಯಾಕ್ಸ್ ಕೊಡ್ತಾರೆ, ಎಲ್ಲ ಕೊಟ್ಟು ಮತ್ತೆ ಟೋಲ್ ಅಂತ ಅಲ್ಲಿ ಬೇರೆ ದುಡ್ಡು ಕಿತ್ಕೊಳ್ತಾರೆ. ಈಗ ಏನೋ ಇಲ್ಲಿಂದ ಬೇರೆ ರಾಜ್ಯಕ್ಕೆ ಯಾರಾದ್ರೂ ಹೋಗ್ಬೇಕಂದ್ರೆ ಇಲ್ಲಿಂದ ಹೋಗ್ತಾರೆ ಪಾಪ. ಅವರು ಏನೋ ಮದುವೆ ಆಗಿದೆಯೋ ಇಲ್ಲ ಒಂದು ಡೆತ್ ಆಗಿದೆಯೋ ಏನೋ ಒಂದು, ಈಗ ಕರ್ನಾಟಕದಿಂದ ತಮಿಳ್ನಾಡು ಹೋಗ್ತಾರೆ, ತಮಿಳ್ನಾಡಿಂದ ಕರ್ನಾಟಕಕ್ಕೆ ಬರ್ತಾರೆ. ಅವರು ಬರೋ ಹೋಗೋ ಬಸ್ ಚಾರ್ಜ್ಗಿಂತ ಹೆಚ್ಚಿ ನಮ್ಮ ಟ್ಯಾಕ್ಸ್ ಟೋಲ್ ಫ್ರೀ ಟೋಲ್ ಅಲ್ಲಿ ಕಟ್ಟಬೇಕಾಗತ್ತೆ. ನಾವು ಟ್ಯಾಕ್ಸ್ನು ಕಟ್ಟಿ, GSTನು ಕಟ್ಟಿ, ಗಾಡಿಗೆ ಪೆಟ್ರೋಲ್ ಹಾಕಿ ಪೆಟ್ರೋಲ್ಗೆ ಟ್ಯಾಕ್ಸ್ ಕಟ್ಟಿ, ಅದಕ್ಕೂ GST ಕಟ್ಟಿ, ಡೀಸೆಲ್ ಹಾಕಿ ಡೀಸೆಲ್ಗೆ GST ಕಟ್ಟಿ, ಆಮೇಲೆ ರಸ್ತೆ ಅದಕ್ಕೂ ನಾವು ಟ್ಯಾಕ್ಸ್ ಕಟ್ಬಿಟ್ಟು ಗಾಡಿ ತಕೊಂಡು ಆಮೇಲೆ ಟೋಲ್ಗೆ ದುಡ್ಡು ಕೊಡ್ಬೇಕಂದ್ರೆ ಈ ಕೇಂದ್ರದಿಂದ ನಮ್ಮ ರಸ್ತೆಗೆ ಇವ್ರು ಏನ್ ಮಾಡಿದ್ದಾರೆ, ಇವ್ರದ್ದು ಏನ್ ಕೊಡುಗೆ ಇದೆ ಅಂದ್ರೆ ಎಲ್ಲ ಜನರ ದುಡ್ಡನ್ನೇ ತಕೊಂಡ್ಬಿಟ್ಟು ನೀವು ರೋಡು ರಸ್ತೆ ಗಿಸ್ತೆ ಎಲ್ಲ ಮಾಡಿಸಿ ಎಲ್ಲ ಇಲ್ಲಿಂದ ದುಡ್ಡನ್ನು ಖರ್ಚು ಮಾಡಿ ನಮ್ಮ ಹತ್ರನೇ ದುಡ್ಡು ಖರ್ಚು ಮಾಡ್ಬಿಟ್ಟು ನೀವು ರಸ್ತೆ ಮಾಡಿಕೊಟ್ರೆ ಕೇಂದ್ರದಿಂದ ನೀವೇನ್ ಮಾಡಿದೀರಿ? ನೀವು ಎಲ್ಲಾದ್ರೂ ನೀವು ಟ್ಯಾಕ್ಸ್ ತಗೊಂಡು ಮಾಡ್ತಾ ಇರುವಾಗ ಮತ್ತೆ ನಾವು ಯಾಕೆ ಗಾಡಿಯಲ್ಲಿ ಓಡಾಡಬೇಕು? ನಡ್ಕೊಂಡೇ ಹೋಗ್ಬೋದು. ಇಲ್ಲಾಂದ್ರೆ ಒಂದು ಎದುರು ಗಾಡಿ ತಕೊಂಡ್ ಬಂದ್ಬಿಟ್ಟು ಅದ್ರಲ್ಲಿ ಓಡಾಡಿ ಬರ್ಬೇಕು. ಅದಕ್ಕೆ ಬಂದ್ರು ಹೋಗಿ ಬಂದ್ರು ಟ್ಯಾಕ್ಸ್ ಕಟ್ಟಬೇಕು.
ಆ ರಸ್ತೆ ಯೂಸ್ ಮಾಡೋಕ್ಕೆ. ಈ ರಸ್ತೆ ಯೂಸ್ ಮಾಡಬೇಕಂದ್ರೆ ನಾವು ಟ್ಯಾಕ್ಸ್ನು ಕಟ್ಟಿ, RTO tax ಕಟ್ಟಿ, ಇನ್ಶೂರೆನ್ಸ್ ಕಟ್ಟಿ, ಗಾಡಿ ಡೀಸೆಲ್ ಹಾಕಿ ಎಲ್ಲ ಕಟ್ಟಿ ಬಂದ್ರೂ ನಾವು ಟೋಲ್ ದುಡ್ಡು ಕಟ್ಟಬೇಕಾಗತ್ತೆ. ದಯವಿಟ್ಟು ಅದನ್ನು ಇದೆಲ್ಲ ಜನರಿಗೆ ಗೊತ್ತಾಗಿದೆ ನರೇಂದ್ರ ಮೋದಿ ಏನ್ ಮಾಡ್ತಾ ಇದ್ದಾರೆ ಅಂತ. ಬೇರೆ ಸಾಹುಕಾರನ್ನು ಸಾಹುಕಾರ ಮಾಡಿಕೊಂಡು, ಸಾಹುಕಾರಿಗೆ ಸಪೋರ್ಟ್ ಮಾಡಿಕೊಂಡು, ಸಾಹುಕಾರ ಆಗಿರೋರು ಸಾಹುಕಾರ ಆಗಿರ್ಬೇಕು, ಬಡವರು ಬಡವರಾಗಿರ್ಬೇಕಂತ ಒಂದು ನಾಲೆಜ್ ಇಟ್ಕೊಂಡಿರುವ ನಮ್ಮ ಪ್ರಧಾನಮಂತ್ರಿ ಅವರಿಗೆ ದಯವಿಟ್ಟು ಈ ಬಾರಿ ಮನೆಗೆ ಹೋಗಿ ನೀವು ಸೈಡ್ ಲೈನ್ ಆಗಿ ನಿಮಗೆ ಆಡಳಿತ ಮಾಡೋಕ್ಕೆ ನಿಮಗೆ ಆ ಶಕ್ತಿ ನಿಮಗೆ ಇಲ್ಲ. ಬರೀ ಮಾತಲ್ಲಿ ಮಾತ್ರ ನೀವು ಇದ್ದೀರಿ. ಬರೀ ಮಾತಲ್ಲಿ ಮಾತಾಡ್ಬಿಟ್ಟು ಊಟ ತಿನ್ಬಿಡು ಹೋಗು ಅಂತ ಹೇಳ್ಬಿಟ್ಟು ಊಟ ತಿನ್ಬಿಟ್ಟೆ ಅಂತ ಕೇಳ್ಬಿಟ್ರೆ ಊಟ ತಿನ್ಬಿಟ್ಟ ಲೆಕ್ಕ ಆಗ್ಬಿಡುತ್ತಾ? ಊಟ ಬಡಿಸ್ಬೇಕು, ಊಟ ತಿನ್ಬೇಕು, ತಟ್ಟಲ್ಲಿ ಹಾಕ್ಬೇಕು. ಹಾಕಿದ್ರೆ ಮಾತ್ರ, ತಿಂದ್ರೆ ಮಾತ್ರ ಹೊಟ್ಟೆ ತುಂಬೋದು. ಅದನ್ನು ಬಿಟ್ಬಿಟ್ಟು ಊಟ ಮಾಡ್ರಿ, ಊಟ ಆಯ್ತಾ ಅಂತ ಕೇಳ್ಬಿಟ್ರೆ ನಾನು ಎಲ್ಲ ಮಾಡ್ಬಿಟ್ಟಿದೀನಿ. ಇವ್ರು ಹೇಳ್ತಾ ಇದ್ದಾರೆ ಡಾಲರ್ ರೇಟು 46 ರೂಪಾಯಿ ಇತ್ತು, ನಾನು ಅದನ್ನು 35 ರೂಪಾಯಿ ತಗೊಂಡ್ ಬರ್ತೀನಿ ಅಂತ ಹೇಳಿದ್ರು. ಈಗ ನೋಡಿದ್ರೆ 85 ರುಪೀಸ್ ಆಗಿದೆ. ಇವ್ರು ಮಾಡಿರೋದು ಇಳಿಸಿದಾರ ಬೆಳೆಸಿದಾರ ಅಂತ ನಿಮಗೆ ಗೊತ್ತಿದೆ. ಈಗ ಅವರು ಆನಂದಪುರದವರು, ಆಂಧ್ರದವರು, ಡೆಲ್ಲಿನವರು, ಬಾಂಬೆನವರು, ಕಲ್ಕಟ್ಟಾನವರು, ಮತ್ತೆ ರಾಜಸ್ಥಾನವರು, ತಮಿಳ್ನಾಡವರು ಅಂತ ಹೇಳ್ತಾ ಬರ್ತಾ ಇರೋರು. ಅವರಿಗೆ ಏನಾಗಬೇಕು? ಏನಾದರೂ ಒಂದು ಗೂಬೆ ಕೂರಿಸ್ಬೇಕು, ಏನಾದರೂ ಒಂದು ಹೇಳಬೇಕು ಅಂತ ಹೇಳಿ ನಮ್ಮ ಗೌತಮ್ನವರು ಬೆಂಗಳೂರು ಸೆಂಟ್ರಲ್ಲಿ ಅವ್ರ ತಂದೆ ಮೇಯರ್ ಆಗಿದ್ದವರು. ಮೇಯರ್ ಆಗಿರೋರು ಆಂಧ್ರದಿಂದ ಅನಂತಪುರದಿಂದ ಏನು ಈಗ ಏನಾದರೂ ಫ್ಲೈ ಮಾಡಿ ಬಂದ್ಕೊಂಡು ಬಂದ್ಬಿಟ್ರ, ಇಲ್ಲ ಅಲ್ಲಿಂದ ಏನಾದರೂ ಕರ್ಸ್ಕೊಂಡ್ರ? ಅವ್ರ ತಂದೆ ಅಲ್ಲಿ ಮೇಯರ್ ಆಗಿದ್ರು, ಅವ್ರು ಕಾಂಗ್ರೆಸ್ ಪಕ್ಷದಲ್ಲಿ ಉಳಿದಿದ್ದಾರೆ, ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ಕಷ್ಟಪಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಬ್ಯಾಂಗ್ಳೂರು ಸೆಂಟ್ರಲ್ಲಿ ಡಿಸ್ಟ್ರಿಕ್ಟ್ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಅವ್ರನ್ನು ಗುರುತಿಸಿ ಒಂದು ಒಳ್ಳೆ ಮನುಷ್ಯ ಸಿಕ್ಕಿದ್ದಾನೆ ನಮ್ಮ KGF ಜನರಿಗೆ, ನಮ್ಮ ಕೋಲಾರ ಡಿಸ್ಟಿಕ್ಗೆ ಇಂಥ ಒಂದು MP ಸಿಕ್ಕಿದೆ ಒಳ್ಳೇದಾಗತ್ತೆ, ಜನರಿಗೂ ಒಳ್ಳೇದಾಗತ್ತೆ ಅಂತ ಹೇಳಿ ಅವರಿಗೆ ಕಾಂಗ್ರೆಸ್ ಪಕ್ಷವನ್ನು ಇಲ್ಲಿ ಒಂದು ಸೀಟ್ ಅವರಿಗೆ ಕೊಟ್ಟಿದ್ದಾರೆ. ಆದ್ರಿಂದ ಈ ಪಾರ್ಟಿಯಲ್ಲಿ ಪಾರ್ಟಿನ ಬೆಳೆಸಬೇಕು, ಜನರಿಗೆ ಒಳ್ಳೇದಾಗಬೇಕು. ಗೌತಮ್ ಅವರು ಬಂದಿದ್ದಾರೆ, ಅವರಿಗೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಮೈನಾರಿಟಿ ಪ್ರತಿಯೊಂದು ಕ್ರಿಶ್ಚಿಯನ್ ಕಮ್ಯುನಿಟಿ ಇರಲಿ, ಮುಸ್ಲಿಂ ಕಮ್ಯುನಿಟಿ ಇರಲಿ, ಮತ್ತೆ ಬುದ್ಧಾಸ್ ಇರಲಿ, ಜೈನಿಸಮ್ ಇರಲಿ, ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕೋದಂತ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ನಾವು ಕ್ರಿಶ್ಚಿಯನ್ಸು ಮತ್ತು ಮುಸ್ಲಿಮ್ಸು ಬೇರೆಯವರು ಮೈನಾರಿಟಿಯವರು ಬೇರೆ ಪಕ್ಷಕ್ಕೆ ವೋಟ್ ಹಾಕಲ್ಲ ಅಂತ ನಿಮ್ಗೆ ಅದು ನಾಲೆಜ್ ಇದೆ. ನಮ್ಮ ರೂಪಾ ಮೇಡಮ್ ಅವರಿಂದ ಅವರು ತುಂಬಾ ಶ್ರಮ ಪಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ KGF ಅಲ್ಲಿ ದಿನನಿತ್ಯ ರಾತ್ರಿ ಹಗಲು ಎಲ್ರನ್ನೂ ಮಾತಾಡಿಸಿ ಎಲ್ರನ್ನೂ ಕರೆದು ನಾವು ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಕೋಲಾರ ತಾಲೂಕಲ್ಲಿ ಕೋಲಾರ ಡಿಸ್ಟ್ರಿಕ್ಟ್ ಅಲ್ಲಿ ನಮ್ಮ ತಾಲೂಕು ಹೈಯೆಸ್ಟ್ ವೋಟ್ ಬರ್ಬೇಕಂತ ನಮ್ಮಲ್ಲಿ ಎಲ್ರನ್ನೂ ಕರೆದು ನಮ್ಮ ಹತ್ರ ಮಾತಾಡಿಸಿ ನಮ್ಮ ಹತ್ರ ಎಲ್ಲ ಕಷ್ಟ ಸುಖವನ್ನು ಕೇಳ್ಕೊಂಡು ಅವ್ರು ಏನ್ ಮಾಡ್ಬೇಕು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಗೌತಮ್ಗೆ ಹೈಯೆಸ್ಟ್ ವೋಟು ಈ ಡಿಸ್ಟ್ರಿಕ್ಟ್ ಅಲ್ಲಿ ನಮ್ಮ ತಾಲೂಕಿಗೆ ಹೈಯೆಸ್ಟ್ ವೋಟ್ ಬರ್ಬೇಕಂತ ಒಬ್ಬೊಬ್ಬ ಕಾರ್ಯಕರ್ತರನ್ನು ಕರೆದು ಮಾತಾಡಿರುವ ನಮ್ಮ.